ದೊಡ್ಮನೆ ಹಿರಿಮಗ ಶಿವಣ್ಣ ಯಾವಾಗ ತಮ್ಮ ಆರೋಗ್ಯದ ಸಮಸ್ಯೆಯನ್ನ ಅಭಿಮಾನಿ ದೇವರುಗಳ ಮುಂದೆ ಹೇಳ್ಕೊಂಡ್ರೋ ಅಂದಿನಿಂದ ಎಲ್ಲರ ಮೊಗದಲ್ಲೂ ಆತಂಕ ಎದ್ದು ಕಾಣಿಸ್ತಿತ್ತು. ಆದರೆ ಈಗ ಎಲ್ಲರೂ ನಿರಾಳರಾಗಿದ್ದಾರೆ. ಕಾರಣ, ಅಮೆರಿಕದಲ್ಲಿ ಶಿವಣ್ಣಂಗೆ ಮಾಡಲಾಗಿರೋ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಇಷ್ಟರಲ್ಲೇ ಅವರು ಬೆಂಗಳೂರಿಗೂ ಹಿಂದಿರುಗಲಿದ್ದಾರೆ. ಎಲ್ಲೆಲ್ಲೂ ಈಗ ಈ ಸುದ್ದಿ ಹರಿದಾಡ್ತಿದೆ. ನಟ shivarajkumar ಅವರೇ ಖುದ್ದಾಗಿ ತಮಗಿದ್ದ ಆರೋಗ್ಯದ ಸಮಸ್ಯೆಯನ್ನ ಎಲ್ಲರ ಮುಂದೆ ಹೇಳ್ಕೊಂಡಿದ್ರು. ಈ ಸುದ್ದಿ ಕೇಳಿ ಎಲ್ಲರೂ ಶಾಕ್ ಆಗಿದ್ರು. ಆಗ ಶಿವಣ್ಣನೇ ಎಲ್ಲರಿಗೂ ಧೈರ್ಯ ಹೇಳಿ ತಾವು ಆದಷ್ಟು ಬೇಗ ಗುಣಮುಖರಾಗೋದಾಗಿಯೂ ಹೇಳ್ಕೊಂಡಿದ್ರು. ಅಲ್ಲಿ ಅಮೆರಿಕಾದ ಫ್ಲೋರಿಡಾದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಶಿವಣ್ಣ ಅವರಿಗೆ ಆಪರೇಷನ್ ನಡೀತಿದ್ದಾಗ ಇಲ್ಲಿ ಅಭಿಮಾನಿಗಳು ದೇವಸ್ಥಾನಗಳಲ್ಲಿ ಶಿವಣ್ಣನ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿಸಿದ್ರು. ಇದೆಲ್ಲದರ ಪ್ರತಿಫಲ ಸರ್ಜರಿ ಸಕ್ಸಸ್ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರಿಗೂ ಬಂದು ಬಿಡ್ತಾರೆ ಶಿವಣ್ಣ. ಈ ಸುದ್ದಿ ಅಭಿಮಾನಿಗಳಿಗೆ ಸಮಾಧಾನ ತಂದಿರೋದಂತೂ ನಿಜ. ಹೀಗೆ ಅನಾರೋಗ್ಯ ಇದ್ದಾಗಲೂ sandalwood ನ ದೊಡ್ಮನೆಯ ದೊಡ್ಮಗ ಎಲ್ಲರೂ ಹುಬ್ಬೇರಿಸುವಂತಹ ಕೆಲಸ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಅಮೆರಿಕಾಗೆ ಸರ್ಜರಿಗೆ ಅಂತ ಹೋದಾಗಲೂ ನಟ kiccha sudeep ವಿಡಿಯೋ ಕಾಲ್ ಮಾಡಿ ಕೇಳಿದ ಒಂದು ಸಹಾಯಕ್ಕೆ ಎರಡು ಮಾತಿಲ್ಲದೆ ಒಪ್ಪಿಕೊಂಡು ತಮ್ಮ ಹೃದಯ ವೈಶಾಲ್ಯತೆಯನ್ನು ಮೆರೆದಿದ್ರು. ಅದಾಗಿದ್ದೇನು ಅಂದರೆ, ಆಗಿನ್ನೂ ಮ್ಯಾಕ್ಸ್ ರಿಲೀಸ್ಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇತ್ತು. ಯಾವ ಯಾವ ಥಿಯೇಟರ್ಸ್ನಲ್ಲಿ ರಿಲೀಸ್ ಆದರೆ ಮ್ಯಾಕ್ಸ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರ ಮಾಡ್ತಿದ್ರು. ಆಗ ನಟ kiccha sudeep ಅವರಿಗೆ ಮ್ಯಾಕ್ಸ್ ನರ್ತಕಿ ಥಿಯೇಟರ್ನಲ್ಲಿ ರಿಲೀಸ್ ಮಾಡೋ ಮಹದಾಸೆ ಇತ್ತು. ಆದರೆ ಆಗ ಆ ಥಿಯೇಟರ್ನಲ್ಲಿ bhairathi ranagal ಉತ್ತಮ ಪ್ರದರ್ಶನವನ್ನೇ ಕಾಣ್ತಿತ್ತು. ಆಗ kiccha sudeep ನಟ ಶಿವಣ್ಣ ಅವರಿಗೆ ವಿಡಿಯೋ ಕಾಲ್ ಮಾಡಿದ್ರು. ಆ ವಿಡಿಯೋ ಕಾಲ್ನಲ್ಲಿ, ಅಣ್ಣ, ನಿಮ್ಮ ಚಿತ್ರ ಇನ್ನೇನು ಐವತ್ತು ದಿನ ಪೂರೈಸಲಿದೆ, ನನ್ನ ಚಿತ್ರ ಎರಡೂವರೆ ವರ್ಷದ ನಂತರ ಬರ್ತಿದೆ, ನನ್ನ ಅಭಿಮಾನಿಗಳ ಸೆಲೆಬ್ರೇಷನ್ಗೆ ದೊಡ್ಡ ಥಿಯೇಟರ್ ಬೇಕಿದೆ, ನಿಮ್ಮ ಸಿನಿಮಾ ಓಡ್ತಿರೋ narthaki theater ಅದಕ್ಕೆ ಸೂಕ್ತ, ನನ್ನ ಸಿನಿಮಾಗೆ ನಿಮ್ಮ ಚಿತ್ರ ಪ್ರದರ್ಶನ ಕಾಣ್ತಿರೋ ನರ್ತಕಿ ಥಿಯೇಟರ್ನ ನೀವು ಬಿಟ್ಟುಕೊಟ್ರೆ ನನಗೆ ತುಂಬ ಅನುಕೂಲ ಆಗುತ್ತೆ ಅಂತ kiccha sudeep ಶಿವಣ್ಣಂಗೆ ಹೇಳಿದ್ದಾರೆ. kiccha sudeep ಮಾತನ್ನ ಕೇಳಿದ ತಕ್ಷಣವೇ ಶಿವಣ್ಣ ಮರು ಮಾತಿಲ್ಲದೆ, ಆಯ್ತು, ನಿಮ್ಮ ಮ್ಯಾಕ್ಸ್ ಚಿತ್ರವನ್ನ ನರ್ತಕಿಯಲ್ಲೇ ರಿಲೀಸ್ ಮಾಡ್ಕೊಳ್ಳಿ, ನಾನು ಪಕ್ಕದ ಸಪ್ನಾ ಥಿಯೇಟರ್ಗೆ ನಮ್ಮ bhairathi ranagal ಸಿನಿಮಾವನ್ನ ಸ್ಥಳಾಂತರ ಮಾಡ್ತೀನಿ ಅಂದ್ರಂತೆ. ಇದೀಗ ನಟ kiccha sudeep ನಟನೆಯ ಮ್ಯಾಕ್ಸ್ ಚಿತ್ರ ನರ್ತಕಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಕಂಡು ಯಶಸ್ವಿ ಪ್ರದರ್ಶನ ಕಾಣ್ತಿದೆ. bhairathi ranagal ಪಕ್ಕದ ಸ್ವಪ್ನ ಥಿಯೇಟರ್ಗೆ ಕಾಲಿಟ್ಟಿದೆ. ಸಿಕ್ಕ ಮಾಹಿತಿ ಪ್ರಕಾರ sudeep ಅಭಿನಯದ ಮ್ಯಾಕ್ಸ್ ಚಿತ್ರ ಪ್ರೇಕ್ಷಕರಿಂದ ಭಾರೀ ಪ್ರಶಂಸೆ ಪಡೆದಿದ್ದು ಸೂಪರ್ ಹಿಟ್ ಆಗುವತ್ತ ಸಾಗುತ್ತಿದೆ ಅಂತ ಹೇಳಲಾಗ್ತಿದೆ. ನಟ sudeep ಹಾಗೂ ಶಿವಣ್ಣ ಮಧ್ಯೆ ಬಾಂಧವ್ಯ ಎಂಥದ್ದು ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಸಿಕ್ಕಂತಾಗಿದೆ. ಶಿವಣ್ಣ ಸರ್ಜರಿಗೆ ಅಂತ ಅಮೆರಿಕಕ್ಕೆ ಹೋಗೋ ಮುನ್ನವೂ kiccha sudeep ಶಿವಣ್ಣ ಅವರ ಮನೆಗೆ ಹೋಗಿ ಆರೋಗ್ಯವನ್ನು ವಿಚಾರಿಸಿದ್ರು. ಒಟ್ಟಿನಲ್ಲಿ ಶಿವಣ್ಣ ತಮ್ಮ ಸರಳತೆ ಹಾಗೂ ಧಾರಾಳತನದಿಂದ ಅಭಿಮಾನಿಗಳ ಹೃದಯವನ್ನ ಮತ್ತೆ ಮತ್ತೆ ಗೆಲ್ಲುತ್ತಲೇ ಇದ್ದಾರೆ.
ಅಷ್ಟಕ್ಕೂ shivanna ಅವರ ಅಭಿಮಾನಿಗಳಿಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, shivanna ಇದೇ ಜನವರಿ ಇಪ್ಪತ್ತಾರಕ್ಕೆ ಬೆಂಗಳೂರಿಗೆ ಮರಳಿ ಬರಲಿದ್ದಾರೆ ಅನ್ನೋ ಸುದ್ದಿ ಇದೆ. ಇನ್ನಷ್ಟು ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.